ಹಿಂದೂ ಮುಖಂಡರು ಇನ್ನು ಅದರ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಿದ್ಯಾ ಸರ್ಕಾರ? ಸರ್ಕಾರದ ವಿರುದ್ಧ ಚಕ್ರವರ್ತಿ ಸೂಲಿಬೆಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ನನ್ನನ್ನ ಹೇಟ್ ಮಾಡ್ತಿದೆ, ನನ್ನನ್ನ ಕಂಡ್ರೆ ಕಾಂಗ್ರೆಸ್ನವರಿಗೆ ಕೋಪ. ಐಜಿ ಇನ್ನು ಡಿಐಜಿ ಎಲ್ಲ ಪೊಲೀಸ್ ಠಾಣೆಗಳಿಂದ ಮಾಹಿತಿಯನ್ನ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಇಪ್ಪತ್ತೈದರ ಜೂನ್ವರೆಗೆ ಇರುವಂತ ಕೇಸ್ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಮೇಲೆ ಯಾವ್ಯಾವ ಕೇಸ್ ಇದೆ ಕೊಡಿ ಅಂತ ಕೇಳಿದ್ದಾರೆ. ಹೇಗಾದ್ರೂ ಮಾಡಿ ನನ್ನನ್ನ ಒಳಗ ಹಾಕೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ನನ್ನ ವಾಯ್ಸ್ ಸೈಲೆಂಟ್ ಮಾಡಬಹುದು ಅಂತ ನೋಡ್ತಿದ್ದಾರೆ. ಇದ್ಯಾವುದಕ್ಕೂ ಕೂಡ ನಾನು ಹೆದರೋದಿಲ್ಲ, I don't care ಅಂತ ಚಕ್ರವರ್ತಿ ಸೂಲಿಬೆಲೆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಆಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಂತೆ ಇದಕ್ಕೆ ಚಕ್ರವರ್ತಿ ಸೂಲಿಬೆಲೆ ಒಂದಿಷ್ಟು ಗಂಭೀರ ಆರೋಪ ಮಾಡಿದ್ದಾರೆ. ಸರ್ಕಾರಕ್ಕೆ ನನ್ನನ್ನ ಹೇಟ್ ಮಾಡ್ತಿದೆ, ನನ್ನಂದ್ರೆ ಆಗಲ್ಲ, ನನ್ನನ್ನ ಸೈಲೆಂಟ್ ಮಾಡೋದಕ್ಕೆ ನೋಡ್ತಾ ಇದೆ, ನನ್ನ ಕಂಡ್ರೆ ಕಾಂಗ್ರೆಸ್ನವ್ರಿಗೆ ಕೋಪ, ನನ್ನ ಮಾತುಗಳಿಗೆ ಬ್ರೇಕ್ ಹಾಕೋದಕ್ಕೆ ನೋಡ್ತಿದ್ದಾರೆ. ಐಜಿ ಡಿಐಜಿ ಎಲ್ಲ ಪೊಲೀಸ್ ಠಾಣೆಗಳಿಂದ ಮಾಹಿತಿ ಕೇಳ್ತಿದ್ದಾರೆ, ಯಾವ್ಯಾವ ಸ್ಟೇಷನ್ ಅಲ್ಲಿ ಏನೇನು ಕೇಸ್ ಇದೆ ಅನ್ನೋದಾಗಿ.
ಹೇಟ್ ಮಾಡತ್ತೆ. ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ I G D I ಜಿಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿಯವರ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ಒಳ ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು ಹದಿನೈದು ಇಪ್ಪತ್ತು ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ ಐದು ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ ಇಪ್ಪತ್ತೈದು ಸಾವಿರ ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು.